Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಬೇಕು నాకు ఇటు ఇంకా రా, అటు ఇంకా రా అని. ఆడిని ఇంకా ఉంటే అటు ఇంకా పోతారు. అట్లంతా మాట్లాడకూడదు. అట్లంతా ఏమన్నా పనులు అయ్యా అయ్యా మా- మా- మాటలు మాట్లాడొద్దండి. మాట్లాడిన గంటలేసే మాటలు మాట్లాడద్దండి. ఎన్ని దినాలు ఒకే మీ ఊరికే ఎన్నిసార్లు వచ్చేసి గంటలేసే మాటలు మాట్లాడొద్దండి ఏమన్నా.
ಹುಡುಕ್ ನೋಡು, ಕಾಲುವೆ ಇಲ್ಲಿ ಇದ್ಮೇಲೆ ಎಲ್ಲೋ ಒಂದ್ ಹತ್ರ ಕಾಲುವೆ ತೆಗ್ದು ಎಲ್ಲೋ ಒಂದ್ ಹತ್ರ ಬಂದೇ ಬರ್ತದೆ. ಬೇರೆ ಏನ ಬೇರೆ ಊರ್ದ ಸರ್ವೆ ನಂಬರ್ ನಾವೇನು ನೋಡಿ.
ಇಲ್ಲೇನು ಹುಟ್ಟೋದು ಕಾಲುವೆ.
కొంచెం దూరం పోతే రోడ్లో చేరిపోతాం.
ಆ ನಂಬರ್ನವ್ರು ಒಬ್ಬರು
ಯಾವ್ದೋ ಒಂದು ಕಾಲ್ದಾರಿ.
ಕುಕ್ಕುದೊಡ್ಡಿ.
ಅಲ್ಲಿಗೆ ಸ್ಟಾಪ್ ಆಗುತ್ತೆ ಅಲ್ಲಿ.
ಅಲ್ಲಿ ಪ್ರಾರಂಭ ಆಗುತ್ತೆ ಸರ್. ಅಲ್ಲಿ ಸ್ಟಾರ್ಟ್ ಆಗಿ
ಈ ಕಡೆ ಏನು ಈಗ ಎಲ್ಲ ಸರ್ವೆ ನಂಬರ್
ಈ ಕಡೆಯಿಂದ ಕಾಲುವೆ.
ಈಗ ರೋಡ್ ಕನೆಕ್ಷನ್ ಕೊಟ್ಬಿಟ್ರೆ ತುಂಬಾ ಅನುಕೂಲ
ಅಲ್ಲ, ಈ ಸರ್ವೆ ನಂಬರ್ ಈ ಸರ್ವೆ ನಂಬರ್ನವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟರೆ ಮಾಡ್ಬೋದು.
ಈಗ ಎಷ್ಟು ಜನ ರೈತರಿದ್ದಾರೆ ಇಲ್ಲಿ ಮೇಲಕ್ಕೆ?
ರೆడ్డి ఉన్నాడు మళ్ళా.
ఉన్నాడు.
వాడు ముజాయిద్ గాడు ఉన్నాడు.
ఆయనకి రోడ్ ఉందిరా, ఆయనకేం అవసరం లేదంటాడా బెంగళూరు వైపుకే?
ರೈತರು.
మీకు రోడ్ ఉంది, మీకేం అవసరం లే.
ಕೊಟ್ಮೇಲೆ ಅದನ್ನ ಎಷ್ಟು ಅಡಿ ಬೇಕಂತೇಳಿ ಅದು ಹೊಡ್ಕೋಬೋದು.
అట్లా కదా.
ಈಗ
ಮೇಲೆ ಯಾರ್ದು? ಬೆಂಗಳೂರವ್ರದ್ದು, ನಿಮ್ದು, ನಿಮ್ಮೂರವ್ರದ್ದು?
ಸರ್, ಹದಿನಾಲ್ಕರಾಗೆ ಟಚ್ ಮಾಡ್ಕೊಂಡು ಈ ಕಡೆನೂ ಇದೆ, ಈ ಕಡೆನೂ ಇದೆ.
మా ఊరు ఊరు ఉన్నది.
ಅದೇನಂದ್ರೆ ಪರ್ಮಿಷನ್ ತಗೊಂಡು ಮಾಡ್ಕೊಬೇಕು. ಅವ್ರೇನೋ ಒಪ್ಪಿಗೆ ಕೊಟ್ಟರೆ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಒಪ್ಪಿಗೆನೆ ತಗೊಳ್ಳೋಣ. ಅವರು ಯಾರು ರೈತರು ಹೇಳ್ತೀರಾ?
ಹದಿನಾಲ್ಕು ಸರ್ವೆ ನಂಬರ್.
ಹದಿನಾಲ್ಕು ಸರ್ವೆ ನಂಬರ್.
ఎవరు రెడ్డప్ప ఉన్నాడు. అదిరా
ಯಾವ್ದು?
కాదు, ఆడుండేది ఎవరు ఉంటే
ఇది పొడవున తార్ రోడ్లోకి వెళ్ళిపోతే ఈ పక్క జమీన్లు ఆ పక్క వాళ్ళు, ఈ పక్క అట్లా రావచ్చు, ఇట్లా
ఈ పక్క వాళ్ళకి ఆ పక్క వాళ్ళకి
మీరేమన్నా ఇడిసి పెడితే దానికి ఏమన్నా కావాల్సి ఉంటే, పరిహారం కావాల్సి ఉంటే ఇప్పిస్తాము.
ఇప్పిస్తాము.
అదేమి ఉచితంగా వద్దు.
ఏమి అడిలు
ఇప్పుడు ఎనిమిది అడిలు దీనికి ఎన్నో ఇది ఎన్ని గుంటలు పోతుంది లెక్కేసుకుంటే, ఏమో వాల్యూ ఉంటే ఎందరో రైతులు దాన్ని చేసుకొని ఏంపా, ఆ, స- గవర్నమెంట్కి ఏమైనా వచ్చాకుంటే అది తీసి మీకు ఇస్తా. అదే ఊరోళ్ళు అనుకూలంకి మీ ఇది ఒపీనియన్ చెప్పండి.
నారాయణ స్వామి ఇంకా ఎగువకి ఎవరెవరు రాసుకో పేపర్లు రైతులు వాళ్ళు కన్వీనియన్స్.
ಕರ್ನಾಟಕ ರಾಜ್ಯದ ಮಾನ್ಯ ಗೃಹ ಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಜಿ ಪರಮೇಶ್ವರ್ ಸಾಹೇಬ್ರೆ ಹಾಗೂ I G ಸಾಹೇಬ್ರೆ ಹಾಗೂ ಕೋಲಾರ ಜಿಲ್ಲಾ ವರಿಷ್ಠಾಧಿಕಾರಿಗಳಾದಂತಹ ಮಾನ್ಯ ವರಿಷ್ಠಾಧಿಕಾರಿಗಳೇ, ಇವತ್ತು ಸರ್ಕಾರಿ ಗೋಮಾಳ ಇರ್ಬೋದು, ಗುಂಡುತೋಪು ಇರ್ಬೋದು, ರಾಜಕಾಲುವೆ ಇರ್ಬೋದು, ಕೆರೆ ಇರ್ಬೋದು, ಆ ಒತ್ತುವರಿ ತೆರವುಗೊಳಿಸಲು ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಸರ್ವೆಗೆ ಬಂದರೆ ಆ ಅಕ್ಕಪಕ್ಕದ ಆಜುಬಾಜಿನಲ್ಲಿರುವ ರೈತರು ಪೊಲೀಸ್ ಭದ್ರತೆಗಾಗಿ ಪೊಲೀಸ್ ಇಲಾಖೆಯಲ್ಲಿ ಮೊನ್ನೆ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ನಾವು ಹಣವನ್ನು ಪಾವತಿ ಮಾಡಬೇಕೆಂಬ ಆದೇಶವನ್ನು ಈ ಕೂಡಲೇ ವಾಪಸ್ ಪಡೆಯಬೇಕು. ಯಾಕಂದರೆ ಇವತ್ತು ರೈತರು ಬೆಳೀತಕ್ಕಂಥ ಬೆಳೆಗಳಿಗೆ ಬೆಲೆ ಇಲ್ಲ. ಆದರೂ ಸಹ ನಾವು ಕೇಳ್ತಾ ಇರೋದೇನು ಗೊತ್ತಾ, ಮುಂಗಾರು ಮಳೆಯಿಂದ ಪ್ರಕೃತಿ ವಿಕೋಪಕ್ಕೆ, ಯಾಕಂದರೆ ಇವತ್ತು ಮುಂಗಾರು ಮಳೆ ಸೃಷ್ಟಿ ಮಾಡ್ತಿರೋ ಅವಾಂತರಗಳು ಉತ್ತರ ಕರ್ನಾಟಕ, ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಯಾವ ರೀತಿ ಇದೆ ಅಂತ ನೋಡ್ಬೋದು. ಸಮರ್ಪಕವಾಗಿ ರಾಜಕಾಲುವೆಗಳಿಲ್ಲದೆ ಅವರು ರೈತರ ಜಮೀನುಗಳಿಗೆ ನುಗ್ಗಿ, ಮನೆಗಳಿಗೆ ನುಗ್ಗಿ ಅವರು ಹಾಕಿದಂಥ ಬಂಡವಾಳ ಬೆಳೆ ನಷ್ಟವಾಗುವ ಜೊತೆಗೆ ಆ ಬದುಕನ್ನು ಕಟ್ಟಿರುವ ಮನೆಗಳು ಕೂಡ ಬಿದ್ದೋಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಈ ಒತ್ತುವರಿ ಆಗಿರುವ ರಾಜಕಾಲುವೆ ಸರ್ಕಾರಿ ಆಸ್ತಿಗಳನ್ನು ಉಳಿಸುವಂತೆ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ಅಕ್ಕಪಕ್ಕದ ರೈತರು ನಾವು ಮನವಿ ಮಾಡ್ತೀವಿ. ಆ ಮನವಿ ಮಾಡಿದ್ದಕ್ಕೆ ಆ ಸರ್ವೆ ಮತ್ತು ಕಂದಾಯ ಅಧಿಕಾರಿಗಳು ಸರ್ವೆಗೆ ಬಂದರೆ ಪೊಲೀಸ್ ಬದುಕು ಏನೋ ಅಲ್ಪ ಸ್ವಲ್ಪ ಅಂದರೆ ಅಲ್ಲಿ ಗಲಾಟೆ ಆಗಬಾರ್ದು ಎಂಬ ಮುನ್ಸೂಚನೆಯಿಂದ ನಾವು ಪೊಲೀಸ್ ಭದ್ರತೆಗೆ ಮಾನ್ಯ ತಹಸೀಲ್ದಾರವರೇ ಆ ಪೊಲೀಸ್ ಇಲಾಖೆಗೆ ಬ- ಏನು ಲೆಟ್ರ್ ಬರೆದ್ರೂ ಸಹ ನೀವು ಯಾವುದೇ ಕಾರಣಕ್ಕೂ ಮಾನ್ಯ ಜಿಲ್ಲಾ ವರಿ ಪೊಲೀಸ್ ವರಿಷ್ಠಾಧಿಕಾರಿಗಳ ಆದೇಶ ಆಗಿದೆ, ನೀವು ನಾವು ಭದ್ರತೆ ಕೊಡಬೇಕಾದ್ರೆ ಒಬ್ಬ ಪೊಲೀಸಿಗೆ ಎಂಟುನೂರು ರೂಪಾಯಿ, ಎ ಎಸ್ I ಬರಬೇಕಾದ್ರೆ ಸಾವಿರದ ಐದುನೂರು ರೂಪಾಯಿ ನೀವು ಹಣ ಪಾವತಿ ಮಾಡಲೇಬೇಕೆಂಬ ಆದೇಶ ರೈತ ವಿರೋಧಿ ಧೋರಣೆಯ ಆದೇಶವಾಗಿದೆ. ಈ ಕೂಡಲೇ ಮಾನ್ಯ ಗೃಹ ಮಂತ್ರಿಗಳಾದ ಜಿ ಪರಮೇಶ್ವರ ಸಾಹೇಬರು, I G ಸಾಹೇಬರು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಚರ್ಚೆ ಮಾಡಿ, ಯಾವುದೇ ಕಾರಣಕ್ಕೂ ಸರ್ಕಾರಿ ಆಸ್ತಿಗಳನ್ನು ಸರ್ವೆ ಮಾಡುವಾಗ ಪೊಲೀಸ್ ಭದ್ರತೆಗಾಗಿ ರೈತರು ಹಣ ಪಾವತಿ ಮಾಡಬೇಕೆಂಬ ಆದೇಶವನ್ನು ವಾಪಸ್ ಪಡೆಯಬೇಕಂತೇಳಿ ಈ ಮೂಲಕ ಎಲ್ಲ ಕೋಲಾರ ಜಿಲ್ಲೆಯ ಮತ್ತು ರಾಜ್ಯದ ರೈತರ ಪರವಾಗಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮತ್ತು ಗೃಹ ಮಂತ್ರಿಗಳಲ್ಲಿ, ಪೊಲೀಸ್ ಆ, ಮಹಾನಿರ್ದೇಶಕರಲ್ಲಿ ಮನವಿಯನ್ನು ಮಾಡ್ತಾಯಿದ್ದೀವಿ.